ಕೋಲಾರ ಜಿಲ್ಲೆ ಕೆಜಿಎಫ್ ನಗರದಲ್ಲಿ ಎಫ್ಎಂ ಕೇಂದ್ರವನ್ನು ವರ್ಚುವಲ್ ಮೂಲಕ ಪ್ರಧಾನಿ ಲೋಕಾರ್ಪಣೆಗೊಳಿಸಿದರು. ಕೆಜಿಎಫ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಆಕಾಶವಾಣಿ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಜಿ ಶಿವಶಂಕರ್, ಬಿಜಿಎಂಎಲ್ನ ಹಿರಿಯ ಅಧಿಕಾರಿ ಅಮಿತ್ ಕುಮಾರ್ ಮಿಶ್ರಾ ಸೇರಿದಂತೆ ಮತ್ತಿತರ ಸಿಬ್ಬಂದಿ ಪಾಲ್ಗೊಂಡಿದ್ದರು.
We are doing test transmission these days because uh, we installed, say, some
Again Doordarshan news.
ಇವತ್ತು ಪ್ರಧಾನಿ narendra modi ಅವರು ವರ್ಚುವಲ್ ಆಗಿ ನಾಲ್ಕು ಸ್ಟೇಷನ್ಗಳನ್ನು ಕರ್ನಾಟಕದಲ್ಲಿ ಇನಾಗ್ರೇಷನ್ ಮಾಡಿದ್ದಾರೆ.
ಬಳಿಕ ಶಿವಶಂಕರ್, ಕೆಜಿಎಫ್ನ ಎಫ್ಎಂ ಕೇಂದ್ರವು ಇಪ್ಪತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದು, ಸುಮಾರು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳು ಪ್ರಸಾರವಾಗಲಿದ್ದು, ಎರಡೂವರೆ ಲಕ್ಷ ಜನರಿಗೆ ತಲುಪಲಿದೆ ಎಂದರು.
ನಾಲ್ಕು hundred watt F M transmitter station ಹಾಗೂ ಇನ್ನು ಎರಡು ಸ್ಟೇಷನ್ಗಳನ್ನು ಫೌಂಡೇಶನ್ ಲೇಯಿಂಗ್ ಸೆರೆಮನಿ ಒಂದು ಆಗಿದೆ. ಇವತ್ತು ಕೆ ಜಿ ಎಫ್ನಲ್ಲಿ ಆಗಿರುವಂಥ ಹಂಡ್ರೆಡ್ ವ್ಯಾಟ್ ಟ್ರಾನ್ಸ್ಮಿಟರ್ ಇನಾಗ್ರೇಷನ್ನಿಂದ ಇಲ್ಲಿ ಕೆ ಜಿ ಎಫಿನ ಜನ ಸುಮಾರು ಎರಡೂವರೆ ಲಕ್ಷ ಜನಕ್ಕೆ ಇದು ಅನುಕೂಲ ಆಗಿದೆ. ಆಮೇಲೆ ಸುಮಾರು ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಇದು ಕವರೇಜು ಆಗಲಿದೆ. ಇದರದ್ದು ಟ್ರಾನ್ಸ್ಮಿಟರ್ ವೆಚ್ಚ ಸುಮಾರು ಇಪ್ಪತ್ತೆಂಟು ಲಕ್ಷ ಆಯಿತು. ಆದ ಆಮೇಲೆ ಇದು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ, ಯಾಕಂದರೆ ಕರ್ನಾಟಕದಲ್ಲಿ ಇದು ಒಂದು hundred watt F M transmitter K G F ಅಲ್ಲಿ ಇನಾಗ್ರೇಟ್ ಆಗ್ತಾ ಇರೋದು ನಮಗೆಲ್ಲ ಖುಷಿಯ ಸಂಗತಿ. ಆಮೇಲೆ ಇದರಿಂದ ಕೆ ಜಿ ಎಫ್ ಜನಕ್ಕೆ ಅನುಕೂಲ ಆಗತ್ತೆ, ಅವ್ರಿಗೆ ಎಂಟರ್ಟೈನ್ಮೆಂಟು, ನಾಲೆಜ್ ಬೇಸ್ಡ್ ಪ್ರೋಗ್ರಾಮ್ ಆಗಿರೋದ್ರಿಂದ ಇದು ಕೆ ಜಿ ಎಫ್ ಜನಕ್ಕೆ ಅನುಕೂಲವಾಗುತ್ತದೆ.